ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu YouTube ಚಾನಲ್ಗೆ ಆದರಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತಾ, ನಾನಿವತ್ತು ಚಂದ್ರಶೇಖರ್ ಕಂಬಾರ್ ಅವರು ರಚನೆ ಮಾಡಿರುವಂತಹ ಕನ್ನಡ ತಾಯಿಯ ಸುಪ್ರಭಾತ ಎನ್ನುವಂತಹ ಒಂದು ಕವಿತೆಯನ್ನು ನನ್ನದೇ ಶೈಲಿಯಲ್ಲಿ ಹಾಡುವಂತಹ ಪ್ರಯತ್ನ ಮಾಡಿದ್ದೇನೆ. ಏನಾದರೂ ತಪ್ಪುಗಳಿದ್ದರೆ ಕ್ಷಮೆ ಇರಲಿ. ನಿಮ್ಮ ಒಂದು ಹಿಮ್ಮಾಹಿತಿ ನನಗೆ ತುಂಬ ಮುಖ್ಯ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ನಾನು ನೇರವಾಗಿ ಹಾಡೋದಕ್ಕೆ ಪ್ರಾರಂಭ ಮಾಡ್ತೀನಿ. ಮುಂಗೋಳಿ ಕೂಗ್ಯಾವೋ ಮೂಡಾಣ ಬೆಳಗಿ, ತಂಗಾಳಿ ಬೀಸ್ಯಾವೋ ತವರಿ ಹೂವರಳಿ. ಮುಂಗೋಳಿ ಕೂಗ್ಯಾವೋ ಮೂಡಾಣ ಬೆಳಗಿ, ತಂಗಾಳಿ ಬೀಸ್ಯಾವು ತವರಿ ಹೂವರಳಿ. ಹೂವಿನೊಳಗೊಂದು ಕೈಲಾಸ ವರಳ್ಯಾವು, ಕೈಲಾಸ ಕೈ ಮುಗಿದು ಭೂಲೋಕ ಕಿಳಿದಾವು. ಸಾವಿರದ ಶರಣವ್ವ ಕನ್ನಡದ ತಾಯಿ, ಸಾವಿರದ ಶರಣವ್ವ ಕನ್ನಡದ ತಾಯಿ. ಸೂಸು ನಗೆಯಲಿ ಜಗದ ಲೇಸ ತುಳುಕಿಸುವವಳೇ, ಕಲ್ಲಿನ ಎದೆಯೊಳಗೆ ಹುಲ್ಲು ಚಿಗುರಿಸುವವಳೇ. ಸೂಸು ನಗೆಯಲಿ ಜಗದ ಲೇಸ ತುಳುಕಿಸುವವಳೇ, ಕಲ್ಲಿನ ಎದೆಯೊಳಗೆ ಹುಲ್ಲು ಚಿಗುರಿಸುವವಳೇ. ಹಕ್ಕಿ ಹಾರಾಡ್ಯಾವೋ ಹಾಡೂತ ಏನಂತ, ಉಧೋ ನಿನ್ನ ಪಾದಕ್ಕೆ ಆದಿ ಮೂರುತಿಯೇ. ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ. ಪಡುಗಡಲ ತೆರೆಗಳಲ್ಲಿ ಪಾದ ತೊಳೆವವಳೇ, ಬೆಟ್ಟ ಬಯಲಿನ ಹಸಿರ ತೊಟ್ಟು ನಿಂತವಳೇ. ಪಡುಗಡಲ ತೆರೆಗಳಲ್ಲಿ ಪಾದ ತೊಳೆವವಳೇ, ಬೆಟ್ಟ ಬಯಲಿನ ಹಸಿರ ತೊಟ್ಟು ನಿಂತವಳೇ. ಮಲೆನಾಡ ಶಿಖರದಲ್ಲಿ ಮಳೆಬಿಲ್ಲ ಮುಡಿದವಳೇ, ಅವ್ವ ಅಂದಾಗೊಮ್ಮೆ ಸಾಕಾರ ಗೊಂಬವಳೇ.
ನಗುಮೊಗದ ಜಗದಂಬೆ ಬೆಳಕಿನ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ. ಕುರಿತು ಓದದ ಕಾವ್ಯ ಪರಿಣತರ ಮಾತೆ, ಸಂತರ ಶರಣರ ಮಂತ್ರದ ಮಾತೆ. ಕುರಿತು ಓದದ ಕಾವ್ಯ ಪರಿಣತರ ಮಾತೆ, ಸಂತರ ಶರಣರ ಮಂತ್ರದ ಮಾತೆ. ಶಬ್ದಕ್ಕ ಬೆಳಕನ್ನ ಮೂಡಿಸುವ ಕವಿಗಣ, ದಿನ ಬೆಳಗು ಹೊಗಳುವರು ನಿನ್ನ ಕೀರ್ತಿಯನೇ. ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ. ಜಾಣ ಜಾಣೆಯರೆದೆಗೆ ಕನಸು ಕೊಡುವವಳೇ, ಬಾಗಿದವರಿಗೆ ಭಾಗ ಹೃದಯ ಕೊಡುವವಳೇ. ಜಾಣ ಜಾಣೆಯರೆದೆಗೆ ಕನಸು ಕೊಡುವವಳೇ, ಬಾಗಿದವರಿಗೆ ಭಾಗ ಹೃದಯ ಕೊಡುವವಳೇ. ನಿನ್ಹಾಂಗ ಧರ್ಮದಲ್ಲಿ ಧಾರಾಳತನದಲ್ಲಿ ಇನ್ನೊಬ್ಬರನು ಕಾಣೆ ಧರೆಗೆ ದೊಡ್ಡವಳೇ. ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ. ಮ್ಯಾಲೇಳು ಲೋಕಕ್ಕ ಕೀಳೇಳು ಲೋಕಕ್ಕ, ಅಧಿಕವಾಗಲಿ ಹಬ್ಬಿ ನಿನ್ನ ಕಾರಣಿಕ. ಮ್ಯಾಲೇಳು ಲೋಕಕ್ಕ ಕೀಳೇಳು ಲೋಕಕ್ಕ, ಅಧಿಕವಾಗಲಿ ಹಬ್ಬಿ ನಿನ್ನ ಕಾರಣಿಕ. ಹಾಲೊಕ್ಕಲಾಗಲಿ ಹೊನ್ನೊಕ್ಕಲಾಗಲಿ, ತೂಗು ತೊಟ್ಟಿಲ ಬೆಳ್ಳಿ ಬಟ್ಟಲದ ತಾಯೇ. ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ. ಮುಂಗೋಳಿ ಕೂಗ್ಯಾವು ಮೂಡಾಣ ಬೆಳಗಿ, ತಂಗಾಳಿ ಬೀಸ್ಯಾವು ತವರಿ ಅರಳಿ, ಮುಂಗೋಳಿ ಕೂಗ್ಯಾವು ಮೂಡಣ ಬೆಳಗಿ, ತಂಗಾಳಿ ಬೀಸ್ಯಾವು ತವರಿ ಹೂವರಳಿ. ಹೂ ಹೂವಿನೊಳಗೊಂದು ಕೈಲಾಸ ವರಳ್ಯಾವು, ಕೈಲಾಸ ಕೈ ಮುಗಿದು ಭೂಲೋಕ ಕಿಳಿದಾವು. ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ, ಸಾವಿರದ ಶರಣವ್ವ ಕನ್ನಡದ ತಾಯೇ. ಹೇಗೋ ಹಾಡುವಂತಹ ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಇದರಲ್ಲೇನಾದರೂ ತಪ್ಪುಗಳಿದ್ದರೆ ಕ್ಷಮೆ ಇರಲಿ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಿ. ಹಾಗೆಯೇ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ತಿಳಿಸಿ. ಏನೇ ತಪ್ಪುಗಳಿದ್ದರೂ ಕೂಡ ಮುಂದೆ ಅದನ್ನು ಮರುಕಳಿಸದಂತೆ ಎಚ್ಚರ ವಹಿಸುವಂತಹ ಪ್ರಯತ್ನ ನಾನು ಮಾಡ್ತೇನೆ. ಹಾಗೆಯೇ Harshiya Bhanu ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರಿಗೂ ಕೂಡ ಹಂಚಿ, ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಗಳಲ್ಲಿ ವ್ಯಕ್ತಪಡಿಸಿ ನಿರಂತರವಾಗಿ ಪ್ರೋತ್ಸಾಹಿಸುತ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ, ನನ್ನ ಶಿಕ್ಷಕ ಸಮುದಾಯ ಆಗಿರಬಹುದು, ಸಮಸ್ತ ವಿದ್ಯಾರ್ಥಿ ವೃಂದ ಆಗಿರಬಹುದು, ಜೊತೆಗೆ ನಮ್ಮ ಬಂಧು ಬಾಂಧವರಾಗಿರಬಹುದು, ಹಾಗೆಯೇ ಸಾಮಾಜಿಕ ಜಾಲತಾಣದಲ್ಲಿರುವಂತಹ ನಮ್ಮೆಲ್ಲ ಸ್ನೇಹಿತರಾಗಿರಬಹುದು, ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಒಂದು ಚಾನಲ್ ಮುಖಾಂತರ ಅನಂತ ಅನಂತವಾದಂತಹ ಧನ್ಯವಾದಗಳನ್ನು ಅರ್ಪಿಸುವುದಕ್ಕೆ ಇಷ್ಟಪಡ್ತೀನಿ. ಮುಂದೆಯೂ ಸಹ ನಿಮ್ಮ ಪ್ರೋತ್ಸಾಹ ಬೆಂಬಲ ಈ ಒಂದು ಕಿರಿಯಳ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.